ಕಶ್ಯಪ್ ಜಿ ಕಶ್ಯಪ್ ಜಿ ಏನೊಂದು ಫಿಕ್ಸ್ ಮಾಡಿಬಿಡಿ ಅತ್ಲಾಗ ಯಾವುದೋ ಒಂದು ರೇಟು, ನೀವು ಸೆಂಟ್ರಲ್ ಗೌರ್ಮೆಂಟ್ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು ಈ ಸುಮ್ಮನೆ ಎಷ್ಟೊಂದು ಜನ ಓದೋದು ತಪ್ಪುತ್ತೆ.
ಹೌದು ಹೌದು ಸರ್.
ದುಡ್ಡಿತ್ತ ಎಲಿಜಿಬಿಲಿಟಿ, ದುಡ್ಡೇ ನಾನು ಎಲಿಜಿಬಿಲಿಟಿ, ವಿಜಯನಗರನೂ ಬೇಡ, ಕೋಚಿಂಗ್ ಸೆಂಟರ್ಗಳು ಬೇಡ, ಫಿಕ್ಸ್ ಎಸ್ ಐ ಇಷ್ಟು ಒಂದು ಕೋಟಿ. ಇಲ್ಲ ಅಂದರೆ ಇನ್ನೊಂದು ಮೊದಲೊಂದು ತಾಳಿ ಭಾಗ್ಯ ಅಂತ ಒಂದು ಯೋಜನೆ ಇತ್ತು, ಇನ್ ಇನ್ ಫೇಮಸ್ ಅದು ತಾಳಿ ಭಾಗ್ಯ ಯೋಜನೆ, ಗೊತ್ತಾ ನಿಮಗೆ? ಗೊತ್ತಾ? ಈ ಕೆ ಪಿ ಎಸ್ ಎಲ್ಲ ಇತ್ತು ಕೆಲವರು, ಏನಂದರೆ ಅವ್ರ ಮಗಳನ್ನ ಮದುವೆ ಆದರೆ ಅವನು ಕೆ ಎ ಎಸ್ ಆಫೀಸರ್ ಅಂತ ಒಂದು ಕಾಲದಲ್ಲಿ ಬಹಳ ಜನಜನಿತ ಮಾತಿದು ಆರೋಪ, ತಾಳಿ ಭಾಗ್ಯ ಯೋಜನೆ ಅಂತ ಅದು ಕರೀತಿದ್ರು. ಇರಲಿ, ಅದೊಂದು ಕಡೆ ಇರಲಿ. ಒಂದಷ್ಟು ಫಿಕ್ಸ್ ಮಾಡ್ಬೋದಾ ಈಗ ನಾವು ಈ ಜನಗಳಿಗೆಲ್ಲ ಉದ್ಯೋಗಕ್ಕೆ ಎಕ್ಸಾಮು ಕಾಲ್ ಫಾಲ್ ಮಾಡೋದಿದೆಲ್ಲ?
ರಮಾಕಾಂತ್ ಅವರೇ, ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ನಡೆದಿರುವ ಹಗರಣದನ್ನು ಕಲೆ ಇದು ಮೆಲುಕು ಹಾಕಿದ್ರೆ ತಮಗೆ ಧನ್ಯವಾದಗಳು.
ಹ್ಞೂ ಓಕೆ, ಅದಕ್ಕೆ ನೀವು ಜಾಬೇ ಕರೀತಿಲ್ಲ ಅಂತ ನೀವು.
ಕಳೆದ ಅಲ್ಲ ಅಲ್ಲ ಒಂದು ನಿಮಿಷ ಹೇಳ್ಬಿಡ್ತೀನಿ, ಕಮ್ಮಿ coming to the point. P S ಐಯಲ್ಲಿ ಹಗರಣ ಆಯಿತು.
ಓಕೆ,
ಇವತ್ತು ಅವರ ಕಿಂಗ್ ಪಿನ್ಗಳು ರಾಥೋಡು, ಆ ಲೇಡಿ ಇವತ್ತು ಬೇಲ್ ಮೇಲೆ ಇದ್ದಿ ಬೇಲ್ ಮೇಲೆ ಹೋಗಿ ಅಲ್ಲಿ ಎಲ್ಲೆಲ್ಲ ಸೊಲ್ಲಾಪುರ ಮಹಾರಾಷ್ಟ್ರದಲ್ಲಿ ತಿಳ್ಕ ತಿರ್ಕೊಂಡು ನಿಂತಿದ್ದಾರೆ.
ಹ್ಞೂ
ಯಾರು ಇದೇ ಬಿ ಜೆ ಪಿಯ ಸದಸ್ಯರು, ಪಿ ಎಸ್ ಐ ಹಗರಣದ ರೂವಾರಿಗಳು ಇವತ್ತು ಅಲ್ಲಿ ಗುಲ್ಬರ್ಗಾದಲ್ಲಿ ಅಲ್ಲಿ ಓಡಾಡ್ಕೊಂಡು ನಿಂತಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಸರ್ಕಾರ ಒಂದ್ ಎರಡು ಮೂರು ಉದಾಹರಣೆ ಕೊಟ್ಬಿಡ್ತೀನಿ, ಎರಡು ಮೂರು ಉದಾಹರಣೆ ಕೊಡ್ತೀನಿ.
ಹ್ಞೂ
ಐನೂರು ಜನ ಸರ್ವೇಯರು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ರೆಕ್ರೂಟ್ ಮಾಡ್ಕೊಂಡ್ವಿ, ಅರವತ್ತು ಜನ ಎ ಡಿ ಎಲ್ ಆರ್ನ ರೆಕ್ರೂಟ್ ಮಾಡ್ಕೊಂಡ್ವಿ, ಒಂದು ಸಾವಿರ ಜನ ವಿ ಎಗಳನ್ನ ರೆಕ್ರೂಟ್ ಮಾಡ್ಕೊಂಡ್ವಿ, ಏಳ್ನೂರು ಜನ ಪಿ ಡಿ ಒಗಳನ್ನ ರೆಕ್ರೂಟ್ ಮಾಡ್ಕೊಂಡ್ವಿ.
ಹ್ಞೂ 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 ಹ್ಞೂ
ಇಲ್ಲಿವರೆಗೂ ನಿಮ್ಗೆ ಏನಾರ ನೀವು ಮಾಧ್ಯಮದಲ್ಲಿದ್ದೀರಾ, ಯಾವ್ದಾರ ಒಂದು ಸುದ್ದಿ ಬಂತ ನಿಮ್ಗೆ?
ಹ್ಞೂ
ಪಾರದರ್ಶಕವಾಗಿ ನಮ್ಮ ಸರ್ಕಾರ ಕಳೆದ ಎರಡು ವರ್ಷದಲ್ಲಿ, ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿದ್ರು, ನಮ್ಮ ಮ್ಯಾನಿಫೆ ಮ್ಯಾನಿಫೆಸ್ಟೋ ಹೇಳಿದ್ವಿ, ಖಾಲಿ ಹುದ್ದೆಗಳನ್ನ ನಾವು ಭರ್ತಿ ಮಾಡ್ತೀವಿ ಅಂತ. ಅದರ ನಿಟ್ಟಿನಲ್ಲಿ ನಾವು ಆರ್ನೂರು ಜನ ಪೊಲೀಸ್ ಇನ್ಸ್ಪೆಕ್ಟರ್ದು ಕಾಲ್ ಫಾರ್ ಮಾಡಿದೀವಿ. ಇನ್ನು ಐದೂವರೆ ಸಾವಿರ ಜನ ವಿವಿಧ ಹಂತದಲ್ಲಿ ಇರುವ ಖಾಲಿ ಹುದ್ದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಹುದ್ದೆ ಖಾಲಿ ಇದೆ ಕಶ್ಯಪ್ ಜಿ.
ನೋಡಿ ಸರ್ ನೋಡಿ ಸರ್ ನಾವು ಏನು ಹಂತ ಹಂತವಾಗಿ ನಾವು ಭರ್ತಿ ಮಾಡ್ತೀವಿ ಅಂತ ಹೇಳಿದೀವಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ ನಮ್ಮ ಸರ್ಕಾರ. ಪೊಲೀಸ್ ಮೇಜರ್ ಆರು ಸಾವಿರ ರೆಕ್ರೂಟ್ಮೆಂಟ್ ನಮ್ಮ ಪರಮೇಶ್ವರ್ ಸಾಹೇಬರು C M D C M ಅವರು ಅನೌನ್ಸ್ ಮಾಡಿದ್ದಾರೆ.
ಹ್ಞೂ
ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆಗಿದೆ, ಅದಕ್ಕೆ ಎಕ್ಸಾಮು ಇದು ನಡೆಯುತ್ತೆ ಅಂತ ನಾನು ಓದಿದ್ದೀನಿ. Second, A D L R ಬಹುದಿನಗಳ ಬೇಡಿಕೆ ಇತ್ತು. ಎ ಡಿ ಎಲ್ ಆರ್ ಗಳನ್ನ ರೆಕ್ರೂಟ್ಮೆಂಟ್ ಮಾಡಿರಲಿಲ್ಲ ಕಳೆದ ಹತ್ತು ವರ್ಷದಲ್ಲಿ. ನಮ್ಮ ಸರ್ಕಾರ ಬಂದ ಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಅರವತ್ತು ಜನ ಎ ಡಿ ಎಲ್ ಆರ್ ಇದು ರೆಕ್ರೂಟ್ ಮಾಡಿದೀನಿ, ಐನೂರು ಜನ ಸರ್ವೇಯರು, ಸಾವಿರ ಜನ ವಿ ಎಗಳನ್ನ ರೆಕ್ರೂಟ್ ಮಾಡಿದೀವಿ. ಒಂದು ಪಾರದರ್ಶಕ ತರಬೇಕು, ಜನರಿಗೆ ಆಡಳಿತವನ್ನು ಮನೆ ಬಾಗಿಲು ತಗೊಂಡೋಗ್ಬೇಕು ಅಂತ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೀವಿ. ಬಿಜೆಪಿ ಸರ್ಕಾರ ಅವಧಿಯಲ್ಲಿ ನಿಮ್ಗೆ ಗೊತ್ತು, ಕೆ ಪಿ ಎಸ್ ಸಿ ಹಗರಣ, ಪಿ ಎಸ್ I L ಹಗರಣ, ಮತ್ತೆ ಕೆ ಎಸ್ ಎಲ್ ಹಗರಣ, ಹಗರಣ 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 ಅಂತ ತುಂಬಿಕೊಂಡು ಕೂತಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಂಗಳೂರು ಕೇಸ್ ಏನಾಯ್ತು?
ಹ್ಞೂ
ಇದೇ ನೀವು ನೀವೇ ಮಾಧ್ಯಮದವರು ಎರಡ್ ಸಾವಿರದ ಹನ್ನೊಂದು ಯಾವ ಮಟ್ಟದ ಹಗರಣ, ಎಷ್ಟೆಷ್ಟು ಕೋಟಿಗೆ ಒಂದು ಕೆ ಎಸ್ ಆಫೀಸರ್ಗಳು ಎ ಸಿ ಡಿ ಸಿಗಳನ್ನ ಹರಾಜು ಮಾಡಿದ್ರು ಅಂತ ನಿಮ್ಗೆ ಗೊತ್ತು ಯಡಿಯೂರಪ್ಪನವ್ರ ಕಾಲದಲ್ಲಿ.
ಹ್ಞೂ ಹ್ಞೂ ಅದೇ ಈಗ ರೆಕ್ರೂಟ್ಮೆಂಟ್ ಬಗ್ಗೆ ಹೇಳಿ ಕಶ್ಯಪ್ ಜಿ.
ನಮ್ಮ ಸರ್ಕಾರ ಕಳೆದ ಯಾರ ಹದಿಮೂರರಿಂದ ಹದಿನೆಂಟರಲ್ಲಿ
ಆಯಿತು ಸರ್, ನೀವು ಹೇಳ್ತಿರೋದು ಒಂದು ಒಂದು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಉದ್ಯೋಗ ಅಂತ ಆಯಿತು. ಒಂದು ರಾಜ್ಯ ಅಂದ್ರೆ ಅಷ್ಟೇ ಅಲ್ವಲ್ಲ ಕಶ್ಯಪ್ ಜಿ? ಒಂದು ಇಡೀ ರಾಜ್ಯ ಅಂದ್ರೆ ಅಷ್ಟೇನಾ? ಎ ಡಿ ಎಲ್ ಆರ್ ಒಂದಷ್ಟು ಸರ್ವೆ ಅರ್ಥ ಆಯ್ತು ನನಗೆ.
ಅಲ್ಲ ಅಲ್ಲ Example ಮುಂದುವರೆದ ನೋಡಿ, ಅದಕ್ಕೆ
ಮುಂದುವರೆದ ಭಾಗ ಏನು? ಕಾನ್ಸ್ಟೇಬಲ್ಗಳು ಅಪಾಯಿಂಟ್ ಆಗಬೇಕು ಇನ್ಸ್ಪೆಕ್ಟರ್ ಈಗ ಹಗರಣ ಆಯ್ತು ಅಂತ ಇನ್ಸ್ಪೆಕ್ಟರ್ ಸ್ಟಾಪೇ ಮಾಡಿಬಿಟ್ರೆ
ಸ್ಟಾಪ್ ಮಾಡಿಲ್ಲ. ಪರಮೇಶ್ವರ್ ಸಾಹೇಬ್ರು, ಸಿಎಂ ಸಾಹೇಬ್ರು ಮೊನ್ನೆ ಒಂದು ಆರ್ಡರ್ ಪಾಸ್ ಮಾಡಿದ್ರು, ಆರ್ ಸಾವಿರ ಜನ ರೆಕ್ರೂಟ್ ಮಾಡ್ಕೋಬೇಕು ಇನ್ನು ಆರ್ ತಿಂಗಳಲ್ಲಿ ಅಂತ ಒಂದು ಆರ್ಡರ್ ಪಾಸ್ ಮಾಡಿದ್ರು. ಪ್ರೋಸೆಸ್
ಆರು ತಿಂಗಳಲ್ಲಿ ಎಷ್ಟೋ ಲಕ್ಷ ಜನಗಳಿಗೆ ಏಜ್ ಬಾರೆ ಆಗ್ಬಿಡುತ್ತೆ
ನೋಡಿ. ಅದನ್ನ ಆ ನಿಟ್ಟಿನಲ್ಲಿ ಇವಾಗ ಇದು ಒಳ ಮೀಸಲಾತಿಲಿ ಸ್ವಲ್ಪ ಏಜ್ ಬಾರ್ನ ಸ್ವಲ್ಪ ಸರಿ ಸರಿಪಡಿಸಬೇಕು ಅಂತ ಸಿಎಂ ಮಾತಾಡಿದ್ರು. ಅದನ್ನ
ಒಳ ಮೀಸಲಾತಿ ಇರೋರಿಗೆ ಮಾತ್ರ ಬೇರೆ ಮನುಷ್ಯರಲ್ಲ ಬೇರೆ ಮನುಷ್ಯರಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ.
ಜಾತಿಯಲ್ಲಿ ಅರ್ಜಿ ಹಾಕೊಂಡು ಉಟ್ಬಿಟ್ಟಿದ್ರು ಬೇರೆ ಒಳ ಮೀಸಲಾತಿ
ಎಲ್ಲ ತುಳಿತಕ್ಕೊಳಗಾದ ಜನಾಂಗದವ್ರಿಗೂ ನಾವೊಂದು ಅವ್ರಿಗೆ ಇವಾಗ ಒಂದು ಅರ್ಜಿ ಹಾಕೊಂಡಿರ್ತಾನೆ, ಯಾಕೆ ಅವ್ರಿಗೆ ಕೊಡಬಾರ್ದು? ನಾವು ಎಲ್ಲಾರ್ಗೂ ಸಮಾನವಾಗಿ ಕಡ್ದೀನಿ, ಅವ್ರಿಗೂ ಕೊಡ್ಬೇಕು. ಕಮಿಂಗ್ ಬ್ಯಾಕ್
ಅವ್ರು ಕೊಡಬೇಡಿ ಅಂತ ಹೇಳ್ತಿಲ್ಲ, ಇವ್ರನ್ನ ಯಾಕೆ ನೀವು ಆಚೆ ಇಡ್ತಾ ಇದ್ರಿ?
ಯಾರನ್ನೂ ಆಚೆ ಇಡಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಿರೋದು ಜನರ ಉಪಯೋಗಕ್ಕಾಗಿ, ಜನರ ಕಲ್ಯಾಣಕ್ಕಾಗಿ ಬಂದಿರುವುದು. ನಾವು ಉದ್ಯೋಗ ಆಕಾಂಕ್ಷಿಗಳು ಏನ್ ನಮ್ಮ ಮಿತ್ರರಿದ್ದಾರೆ ಅವ್ರಿಗೆ ನಾವ್ ಏನ್ ಭರವಸೆ ಕೊಟ್ಟಿದೀವಿ ಆ ಭರವಸೆನ ಈಡೇರಿಸ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ
ಎಲ್ಲಪ್ಪ ಅವರೇ ಎಲ್ಲಪ್ಪ ಅವರೇ ಈಗ ಏನೀಗ ಒಂದಷ್ಟು ಜನ ಎ ಡಿ ಎಲ್ ಆರ್ ನೇಮಕ ಮಾಡಿದೀವಿ, ವಿ ಎ ನೇಮಕ ಮಾಡಿದ್ವಿ, ಪಿ ಡಿ ಒ ನೇಮಕ ಮಾಡಿದ್ದೀವಿ, ಹಾಗೆಲ್ಲ ನಾವು ಸುಮ್ಮನೆ ಇಲ್ಲ, ಸರ್ವೆ ನೇಮಕ ಮಾಡಿದ್ದೀವಿ, ಸುಮ್ಮನೆ ಎಲ್ಲ ಪ್ರಯತ್ನಗಳು ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವ್ ಯಾಕೆ ಮತ್ತೆ ಎಲ್ಲ ಪ್ರತಿಭಟನೆ ಮಾಡ್ತಿರೋದಿಲ್ಲ ಇಲ್ಲೆಲ್ಲ ಅದು ಶ್ರೀನಗರದಲ್ಲಿ ಬಂದು?
ನಮ್ಮ ಸಹೋದರರಿಗೆ ಹೇಳಿದ್ರು, ಪಾಪ ಸರ್ಕಾರವನ್ನ ಬಹಳಷ್ಟು ಚೆನ್ನಾಗಿ ಓನ್ ಮಾಡ್ಕೋತಾ ಇದ್ದಾರೆ. ನಾವು ಅವ್ರಿಗೆ ತಮ್ಮದೇ ಸರ್ಕಾರ ನೀಡಿರ್ತಕ್ಕಂಥ, ತಮ್ಮದೇ ಪಕ್ಷ ಚುನಾವಣಾ ಸಂದರ್ಭದಲ್ಲಿ ನೀಡಿರ್ತಕ್ಕಂಥ ಪ್ರಣಾಳಿಕೆನ ದಯವಿಟ್ಟು ಒಂದ್ಸಲ ಓದ್ರಿ. ನೀವು ಕಾಲ ಕಾಲಕ್ಕೆ ನೇಮಕಾತಿಗಳನ್ನ ಮಾಡ್ಕೋತೀವಿ ಅಂತ ನಿಮ್ಮ ಪ್ರಣಾಳಿಕೆಯಲ್ಲಿ ಬರ್ದಿಲ್ಲ. ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಬರ್ದಿರ್ತಕ್ಕಂಥದ್ದು ಖಾಲಿ ಇರ್ತಕ್ಕಂಥ ಎಲ್ಲಾ ಸರ್ಕಾರಿ ಹುದ್ದೆಗಳನ್ನ ನೇಮಕಾತಿಗಳನ್ನ ಮಾಡ್ಕೊಳ್ತೀವಿ, ಪ್ರತಿ ವರ್ಷ ಒಂದು ಲಕ್ಷ ಉದ್ಯೋಗಗಳನ್ನ ನೇಮಕಾತಿಗಳನ್ನ ಮಾಡ್ಕೋತೀವಿ ಅಂತ ಹೇಳಿರ್ತಕ್ಕಂಥವ್ರು ನಿಮ್ಮ ಪ್ರಣಾಳಿಕೆಯನ್ನು ಓದ್ಬಿಟ್ಟು ನೀವು ಡಿಬೇಟ್ ಅಲ್ಲಿ ಭಾಗಿಯಾಗಿ. ಹಂಗಾದ್ರೆ ಏನು ಎರಡೂವರೆ ವರ್ಷದಲ್ಲಿ ಕೆಲವು ಹುದ್ದೆಗಳನ್ನ ತಾವು ಎರಡ್ ಸಾವಿರ ಮೂರ್ ಸಾವಿರ ಹುದ್ದೆಗಳನ್ನ ತಾವು ನೇಮಕ ಮಾಡ್ಕೊಂಡ್ರೆ ಇನ್ನು ಎರಡೂವರೆ ವರ್ಷ ನಿಮ್ ಸರ್ಕಾರ ಉಳಿದಿದೆ, ಇನ್ನೊಂದ್ ಎರಡ್ ಮೂರ್ ಸಾವಿರ ನೇಮಕಾತಿಗಳನ್ನ ಮಾಡ್ಕೋತಾರೆ. ಇಷ್ಟೇ ನಾನು ನಿಮ್
ನಮ್ಮ ಸರ್ಕಾರ
ಮಾತಾಡಿ
ನಾನು ಹೇಳ್ತಾ ಇರೋದು ಸರ್, ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳೇನಿದಾವೆ, ಬಿಜೆಪಿ ಅವರ ಪ್ರಣಾಳಿಕೆಯಲ್ಲಿಯೂ ಸಹಿತ ನಾವು ಖಾಲಿ ಇರತಕ್ಕಂತ ನೇಮಕಾತಿಗಳನ್ನ ಹುದ್ದೆಗಳನ್ನ ಭರ್ತಿ ಮಾಡ್ಕೋತೀವಿ ಅಂತ ಪ್ರಣಾಳಿಕೆ ಹೇಳಿದ್ದಾರೆ. ಆದ್ರೆ ಆಳುವ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಪಕ್ಷಗಳು ಯುವ ಜನರ ಸಮಸ್ಯೆಗೆ ಸ್ಪಂದಿಸುವಲ್ಲಿ ವಿಫಲರಾಗಿದ್ದಾರೆ. ಸದನದಲ್ಲಿ ಒಬ್ಬರೇ ಒಬ್ರು ಅದನ್ನ ಗಟ್ಟಿ ಧ್ವನಿಯಾಗಿ ಮಾತಾಡ್ತಾ ಇಲ್ಲ. ಇವರು ಬೆಳಗ್ಗೆ ಎದ್ರೆ ನವೆಂಬರ್ ಕ್ರಾಂತಿಯಲ್ಲಿ ಮುಳುಗಿಬಿಟ್ಟಿದ್ದಾರೆ. ಈ ಕಡೆ ವಿರೋಧ ಪಕ್ಷ ಇದ್ದು ಸಹಿತ ಸತ್ತಂಗಾಗಿದೆ. ಹಾಗಾಗಿ ಯುವ ಜನರಿಗೆ ಯಾರು ಸ್ಪಂದಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೀವಿ ನಾವು. ಇದನ್ನ ಒಂದ್ ಕಡೆ ನಾವುಗಳು ಶಾಂತ ರೀತಿಯಿಂದ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತೇಳಿ ಅರ್ಜಿಯನ್ನು ಕೊಟ್ಟಿರ್ತಕ್ಕಂಥ ಜನಸಾಮಾನ್ಯರ ವೇದಿಕೆಯಿಂದ ನಾವು ಅರ್ಜಿ ಕೊಟ್ಟಿದ್ವಿ. ಹದಿನೈದು ದಿನದಿಂದ ನಾವು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಇಲಾಖೆ ಅದನ್ನ ಆಯ್ತು ನೀವು ಶಾಂತ ರೀತಿಯಿಂದ ಮಾಡಿ ಅಂತ ಹೇಳಿ ಮೌಖಿಕವಾಗಿ. ತದನಂತರ ಈಗ ಎರಡು ಮೂರು ದಿನಗಳಲ್ಲಿ ಆ ಹೋರಾಟವನ್ನ ಹತ್ತಿಕ್ಕೆ ಸರ್ಕಾರ ಏನೇನು ಮಾಡಬೇಕು ಅದನ್ನೆಲ್ಲ ಷಡ್ಯಂತ್ರ ಮಾಡ್ತೀವಿ. ನಾನು ಅಕ್ಷರ ಸಹ ಹೇಳ್ತಾ ಇದ್ದೀನಿ, ಧಾರವಾಡದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಹೇಳಲಾಯ್ತು.
ತುರ್ತು ಪರಿಸ್ಥಿತಿ ಅಂತ ಹೇಳ್ತೀವಿ. ಇವರೇ ಇದೇ ಸರ್ಕಾರದವ್ರು ಹೇಳ್ತಾರೆ ಕೇಂದ್ರ ಸರ್ಕಾರದಲ್ಲಿ ಆ ಉಸಿರುಗಟ್ಟು ವಾತಾವರಣವಿದೆ, ಸಂವಿಧಾನ ಪುಸ್ತಕ ಹೇಳ್ಕೊಂತಾರೆ, ಸಂವಿಧಾನ ಸಂವಿಧಾನಾತ್ಮಕವಾಗಿ ನಮ್ಗೆ ರಕ್ಷಣೆ ಸಿಗಬೇಕು, ಸಂವಿಧಾನವನ್ನು ರಕ್ಷಿಸ್ಬೇಕಂತ ಬೀದಿ ಬೀದಿಗಳಲ್ಲಿ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಅಡ್ಡಾಡ್ತಾ ಇರ್ತಕ್ಕಂಥವ್ರಿಗೆ ಕೇಳ್ತಾ ಇದೀವಿ.
ಹ್ಮ್ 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 ಹ್ಮ್
ಇವತ್ ನೀವೇನ್ ಮಾಡಿದ್ರಿ? ಯಾವ ಸಂವಿಧಾನವನ್ನ ಗೌರವಿಸಿದ್ರಿ? ಸಂವಿಧಾನದಾತ್ಮಕವಾಗಿ ಹೋರಾಟ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಯುವಕರ ಹಕ್ಕನ್ನ ಕಸ್ಕೊಂಡ್ರಿ ನೀವು.
ಹ್ಮ್
ಈ ತುರ್ತು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ನೀವು ಮುಂದೆ ನೀವು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ಲಿಕ್ಕಾಗತ್ತ? ಮತ್ತೆ ಕೇಂದ್ರ ಸರ್ಕಾರವೂ ಅಷ್ಟೇ, ಕೇಂದ್ರ ಸರ್ಕಾರವು ಸಹಿತ ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಹುದ್ದೆಗಳನ್ನ ನೇಮಕ ಮಾಡ್ಕೋಬೇಕಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಮೌನಕ್ಕೆ ಶರಣರಾಗಿದೆ.
ಹ್ಮ್ ಹ್ಮ್ ಹ್ಮ್
ಇರ್ತಕ್ಕಂಥ ಏನು ಕಾರ್ಪೊರೇಷನ್ಗಳು ಸರ್ಕಾರ ಸ್ವಾಮ್ಯದಲ್ಲಿ ಇರ್ತಕ್ಕಂಥ ಪ್ರೈವೇಟೈಸೇಷನ್ ಮಾಡಿಬಿಟ್ಟಿತ್ತು ಮಾಡಿಬಿಟ್ಟಿತ್ತು
ಈಗ ಏನಾಗ್ಬೇಕಾಗಿತ್ತು ಗೊತ್ತಾ ಇದು ಯಲ್ಲಪ್ಪ ಹೆಗಡೆ ಅವರೇ, ಯಲ್ಲಪ್ಪ ಅವರೇ ಏನಾಗ್ಬೇಕಾಗಿತ್ತು ಗೊತ್ತಾ ಇದು?
ಹೇಳಿ ಸರ್.
ಒಂದು ಆದರ್ಶ ಸ್ಥಿತಿ ಹೇಳ್ತೀನಿ ಕೇಳಿ. ಈಗ ನೀವು ಯಾರೆಲ್ಲ ಉದ್ಯೋಗಾಕಾಂಕ್ಷಿಗಳಿದ್ದೀರೋ ಯಾವುದಾದ್ರೂ ಒಂದೋ ಎರಡೋ ಮೂರೋ ಲೋಕಸಭಾ ಕ್ಷೇತ್ರಕ್ಕೋ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಇರಬೇಕಾಗಿತ್ತು ನೀವು ವೋಟರ್ಸ್ ಎಲ್ಲರೂ. ಒಂದು ಮೂರು ಜನ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟೊಂದು ಜನ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಇದ್ದಿದ್ದಿದ್ರೆ ನೀವೆಲ್ಲರೂ ಅಪಾಯಿಂಟ್ ಆಗ್ಬಿಡ್ತಾ ಇದ್ರಿ. ಎಲ್ಲ ಹರಿದು ಹಂಚೋಗ್ಬಿಟ್ಟಿದ್ದೀರಲ್ಲ, ಎಲ್ಲ ಕಡೆ ಇದ್ದೀರಲ್ಲ, ಎಲ್ಲ ಒಂದು ನೂರು ಜನದ ಓಟ್ ಬರಲ್ವಾ ಓಕೆ, ಐದು ಸಾವಿರ ಜನದ ಓಟ್ ಬರಲ್ವಾ ಓಕೆ, I can manage ಅಂತ ಹೇಳಿ ಆ ಥರದ್ದು ನೀವೆಲ್ಲ ಒಂದೇ ಕಾನ್ಸ್ಟಿಟ್ಯೂನ್ಸಿಗೆ ವೋಟರ್ಸ್ ಆಗ್ಬಿಡಿ, ವೋಟರ್ I D ಮಾಡಿಸ್ಕೊಬಿಡಿ ನೀವು ಅಲ್ಲಿಗೆನೆ, ಬಹುಶಃ ಬಹುಶಃ ಜಾಬ್ ಸಿಗ್ಬೋದೇನೋ ಅಂತ.
ಸರ್, ದಯವಿಟ್ಟು ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ ತಮ್ಮಲ್ಲಿ, ಇದು ಯುವ ಜನರ ಸಮಸ್ಯೆ ಅಲ್ಲ, ಈ ನಾಡಿನ ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಆಡಳಿತವನ್ನ ಸುಗಮವಾಗಿ ನಡೆಸಬೇಕಂದ್ರೆ ಎಲ್ಲಾ ಇಲಾಖೆಗಳಿಗೆ ಸಂಪೂರ್ಣವಾಗಿರ್ತಕ್ಕಂಥ ನೇಮಕಾತಿಗಳಾದಾಗ ಒಳ್ಳೆ ಆಡಳಿತವನ್ನ ನೀಡಬಹುದು.
ಹ್ಮ್ ಹ್ಮ್
ಇವತ್ತು ನಮ್ಮ ಹಳ್ಳಿಗಳಲ್ಲಿ ಸರ್ಕಾರಿ ದವಾಖಾನೆಗೆ ಹೋದ್ಮೇಲೆ, ಆಸ್ಪತ್ರೆಗೆ ಹೋದ್ಮೇಲೆ ಅಲ್ಲಿ ಸರಿಯಾದಂತ ಸಿಬ್ಬಂದಿಗಳಿಲ್ಲ, ಸರಿಯಾದ ವೈದ್ಯಕೀಯ ಚಿಕಿತ್ಸೆ ಸಿಗ್ತಾ ಇಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ನಮ್ಮ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿಗೆ ಹೋದಾಗ ಅಲ್ಲಿ ಸರಿಯಾದ ಸಿಬ್ಬಂದಿಗಳಿಲ್ಲ, ಸಾರ್ವಜನಿಕ ಕೆಲಸಗಳು ಸರಿ ಆಗ್ತಾ ಇಲ್ಲ.
ಹ್ಮ್
ತಹಸೀಲ್ದಾರ್ ಕಚೇರಿಗೆ ಹೋದ ನಂತರ ನಾವು ಯಾವ ಇಲಾಖೆಗೆ ಹೋಗ್ತೀವೋ ಆ ಇಲಾಖೆಗಳಲ್ಲಿ ಇವತ್ತು ಸಾರ್ವಜನಿಕರ ಕೆಲಸಗಳಾಗ್ತಾ ಇಲ್ಲ.
ಹ್ಮ್ ಫೈನ್, ನಾನು ಮಾತಾಡಿಸ್ತೀನಿ ಮಾತಾಡಿಸ್ತೀನಿ ಯಲ್ಲಪ್ಪ ಅವರೇ, ನಾನು ಮಾತಾಡ್ಸ್ತೀನಿ ಮಾತಾಡ್ಸ್ತೀನಿ.
ಇವತ್ತು ಒಂದು ವಾರದಲ್ಲಿ ಆಗ್ಬೇಕಾದ ಹದಿನೈದು ದಿನ ತಿಂಗಳು ಹೋದ್ರು.